ಕೋಲಾರದ ಸತೀಶ್ ಗೌಡ ಎಂಬಾತನಿಗೆ NIA ಅಧಿಕಾರಿಗಳು ವಿಚಾರಣೆಗೆ ಬರುವಂತೆ ನೋಟಿಸ್ ಅನ್ನ ನೀಡಿದ್ದಾರೆ. ಭಟ್ರಳ್ಳಿ ಗ್ರಾಮದ ಸತೀಶ್ ಗೌಡಗೆ NIA ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಶಂಕಿತ ಉಗ್ರರ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಈ ಸತೀಶ್ ಗೌಡನ್ಗೆ ಈಗ ನೋಟಿಸ್ ಅನ್ನ ಕೊಡಲಾಗಿದೆ. ಸತೀಶ್ ಗೌಡ ಭಟ್ರಳ್ಳಿ ಅವನು. ಈ ಸತೀಶ್ ಗೌಡನ್ಗೂ ಈ ಉಗ್ರರಿಗೂ ಏನ್ ಸಂಬಂಧ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಕಾಡಬಹುದು. NIA ಅಧಿಕಾರಿಗಳ ವಿಚಾರಣೆಗೆ ಹಾಜರಾಗುವಂತೆ ಈ ಸತೀಶ್ ಗೌಡನ್ಗೆ ನೋಟಿಸ್ ಅನ್ನ ನೀಡಲಾಗಿದೆ. ಇವತ್ತು ಬೆಂಗಳೂರು NIA ಕಚೇರಿಗೆ ಈತ ಹಾಜರಾಗಬೇಕು. ಕಾರಣ, ಸಿಮ್ ಕಾರ್ಡ್ ನೀಡಿರುವ ಆರೋಪದ ಅಡಿ ಸತೀಶ್ ಗೌಡಗೆ ಈಗ ನೋಟಿಸ್ ಅನ್ನ ನೀಡಲಾಗಿದೆ. ಈ ಸತೀಶ್ ಗೌಡ ಸಿಮ್ ಕಾರ್ಡ್ ಅನ್ನ ಕೊಟ್ಟಿದ್ದ. ಸಿಮ್ ಕಾರ್ಡ್ ನೀಡಿರುವ ಆರೋಪದ ಅಡಿ ಸತೀಶ್ ಗೌಡಗೆ ನೋಟಿಸ್ ಅನ್ನ ನೀಡಲಾಗಿದೆ. ಕುಟುಂಬಸ್ಥರಿಗೆ ನೋಟಿಸ್ ಅನ್ನ ನೀಡಿರುವಂತದ್ದು NIA ಅಧಿಕಾರಿಗಳು ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಬೆಂಗಳೂರಿನ NIA ಕಚೇರಿಗೆ ಬರಬೇಕು, ವಿಚಾರಣೆಗೆ ಹಾಜರಾಗಬೇಕು ಅಂತ ಈಗ ನೋಟಿಸ್ ಅನ್ನ ನೀಡಲಾಗಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತದ್ದು ಭಟ್ರಹಳ್ಳಿ ಗ್ರಾಮದ ಸತೀಶ್ ನಿವಾಸ. ಸತೀಶ್ ಮನೆಯನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಇದೇ ಮನೆ ನೋಟಿಸ್ ಅನ್ನ ಕೊಟ್ಟು ಹೋಗಿರುವಂತದ್ದು NIA ಅಧಿಕಾರಿಗಳು. ಆ ನೋಟಿಸ್ ಅನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಸಿಮ್ ಕಾರ್ಡ್ ಕೊಟ್ಟ ವಿಚಾರದ ಹಿನ್ನೆಲೆ ಈ ಸತೀಶ್ ಗೌಡನಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಇವತ್ತು ವಿಚಾರಣೆಗೆ ಬರಬೇಕು ಅಂತ ಹೇಳಿ ಬೆಂಗಳೂರಿನ NIA ಕಚೇರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನು ನೀಡಲಾಗಿದೆ ಈ ಕೋಲಾರದ ಭಟ್ರಳ್ಳಿ ಗ್ರಾಮದ ಸತೀಶ್ ಗೌಡನಿಗೆ. NIA ಅಧಿಕಾರಿಗಳು ಈಗಾಗಲೇ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಒಂದು ASI Chand Pasha, ಹಾಗೇನೆ ಆರೋಪಿ ಜುನೈದ್ನ ತಾಯಿ ಅನೀಸ್ ಫಾತಿಮಾ, ಹಾಗೇನೆ parappana agrahara ದಲ್ಲಿ ವೈದ್ಯನಾಗಿ ಕೆಲಸ ಮಾಡ್ತಾ ಇದ್ದ ನಾಗರಾಜ್. ಈ ಮೂವರನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಇನ್ನು ಮತ್ತೊಂದು ಕಡೆ ಈ ಕೋಲಾರದ ಭಟ್ರಳ್ಳಿಯ ಸತೀಶ್ ಗೌಡನಿಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾರೆ ಪ್ರತಿನಿಧಿ ಸುರೇಶ್ ಫೋನ್ ಸಂಪರ್ಕದಲ್ಲಿ. ಸುರೇಶ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಖಂಡಿತ ಏನಂತ ಹೇಳಿದ್ರೆ, ಏನು ಮೂವರು ಉಗ್ರರ ಶಂಕಿತ ಉಗ್ರರ ಬಂಧನಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಗೌಡ ಅವರಿಗೆ ನೋಟಿಸ್ ನೀಡಿರುವಂತದ್ದು. ಈಗಾಗಲೇ ಏನ್ ನೋಟಿಸ್ ಅನ್ನು ಅವರ ಪತ್ನಿ ಈಗ ಬೆಂಗಳೂರಿಗೆ ತೆರಳ್ತಾ ಇರುವಂತದ್ದು. ಅಂದ್ರೆ ಸತೀಶ್ ಗೌಡ ಸದ್ಯ ಮನೇಲಿ ಇಲ್ಲದ ಕಾರಣ ಈಗ ಪತ್ನಿ ನೋಟಿಸ್ ತೆಗೆದುಕೊಂಡು ರಾಷ್ಟ್ರ ತನಿಖಾ ತಂಡ ಬೆಂಗಳೂರಿರುವ ಕಚೇರಿಗೆ ತೆರಳ್ತಾ ಇರುವಂತದ್ದು. ಹೇಳ್ಬೇಕಂತ ಹೇಳಿದ್ರೆ, ಏನು ವೈಟ್ ಫೀಲ್ಡ್ ನಲ್ಲಿ ಕೆಲಸ ಮೊಬೈಲ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಸತೀಶ್ ಗೌಡ ಸಿಮ್ ನೀಡಿದಾರೆಂಬ ಏನ್ ಮಾಹಿತಿಯನ್ನು ಆಧರಿಸಿ ಇವತ್ತು ರಾಷ್ಟ್ರೀಯ ತನಿಖಾ ತಂಡ ಏನು ಇವರಿಗೆ ನೋಟಿಸ್ ಜಾರಿ ಮಾಡಿರುವಂತದ್ದು. ಈಗಾಗಲೇ ಸತೀಶ್ ಗೌಡ ಅವರಿಗೆ ನೋಟಿಸ್ ಜಾರಿ ಮಾಡಿದ್ರೆ ಅದು ಮನೆಯಲ್ಲೇ ಅವರಿಲ್ಲದ ಕಾರಣ ಇವತ್ತು ಅವರ ಕುಟುಂಬಸ್ಥರು ನೋಟಿಸ್ ಅನ್ನು ಪಡೆದಿರುವಂತದ್ದು. ಈಗಾಗಲೇ ಏನು ಬೆಂಗಳೂರಿಗೆ ತೆರಳಲು ಇವತ್ತು ಅವರ ಪತ್ನಿ ಮತ್ತೆ ಅವರ ಕುಟುಂಬಸ್ಥರು ಹೋಗ್ತಾ ಇರುವಂತದ್ದು. ಪ್ರಮುಖವಾಗಿ ಏನು ಬೆಂಗಳೂರಲ್ಲಿ ಮೂವರು ಶಂಕಿತ ಬಂಧನ ಆಗಿರುವ ಹಿನ್ನೆಲೆಯಲ್ಲಿ ಇದನ್ನು ಆಧರಿಸಿ ಏನು ತನಿಖೆಯನ್ನು ಕೈಗೊಂಡಿರುವಂತಹ NIA ತಂಡ ಇವತ್ತು ಏನು Kolar ತಾಲೂಕಿನ ಏನು ಭಟ್ರಳ್ಳಿ ಗ್ರಾಮದಲ್ಲಿರುವಂತಹ ಸತೀಶ್ ಗೌಡ ಅವರಿಗೆ ಏನು ಪರಿಶೀಲನೆ ಬಂದಿರುವಂತದ್ದು. ಆ ಸಂದರ್ಭದಲ್ಲಿ ಸತೀಶ್ ಗೌಡರು ಇಲ್ಲದ ಕಾರಣ ಅವರ ಮನೆಗೆ ನೋಟಿಸ್ ನೀಡಿರುವಂತದ್ದು. ಈಗಾಗಲೇ ನೋಟಿಸ್ ಅನ್ನು ಪಡೆದಿರುವಂತಹ ಅವರ ಪತ್ನಿ ಬೆಂಗಳೂರಿಗೆ ತೆರಳುತ್ತಾ ಇರುವಂತದ್ದು. 10 ಗಂಟೆಗೆ ಇವತ್ತು ಏನು ಬೆಂಗಳೂರು ಕಚೇರಿಗೆ ತಲುಪಬೇಕಾಗಿತ್ತು. ಆದರೆ ಇವಾಗ ಏನು ತರಾತುರಿಯಲ್ಲಿ ಇವತ್ತು ಅವರ ಪತ್ನಿ ಏನು ಬೆಂಗಳೂರಿನ NIA ಕಚೇರಿಗೆ ತೆರಳುತ್ತಾ ಇರುವಂತದ್ದು ಶ್ರೀಪಾದ್. ಇನ್ನು ಪ್ರಮುಖವಾಗಿ ಈ ಸಿಮ್ ಕಾರ್ಡ್ ಯಾರಿಗೆ ನೀಡಿದರೆ ಎಂಬ ಮಾಹಿತಿಯನ್ನು ಸಹ ಈಗಾಗಲೇ ಕಲೆ ಹಾಕ್ತಿರುವಂತಹ ರಾಷ್ಟ್ರೀಯ ತನಿಖಾ ತಂಡ ಯಾರ್ಯಾರಿಗೆ ಈ ಸಿಮ್ ಹೋಗಿದೆ ಮತ್ತೆ ಯಾರ್ಯಾರು ಮಾತಾಡಿದರೆ ಎಂಬ ಮಾಹಿತಿಯನ್ನು ಸಹ ಪಡಿತಾ ಇರುವಂತದ್ದು.
Okay,
ಇನ್ನ ಈಗಾಗಲೇ ಅವರ ಕುಟುಂಬಸ್ಥರು ಸಹ ಸಾಕಷ್ಟು ಆತಂಕಕ್ಕೀಡಾಗಿರುವಂತಹ, ಅಂದ್ರೆ ಸತೀಶ್ ಗೌಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಬೇರೆ ಏನೋ ವಿಚಾರದಲ್ಲಿ ಇದಾಗಿದ್ದಾರೆ ಎಂಬ ಆತಂಕದಲ್ಲಿ ಇವತ್ತು ಮನೆ ಮಾತಾಗಿರುವಂತದ್ದು. ಇವತ್ತು Kolar ದ ಏನು ತಾಲೂಕಿನ ಭಟ್ಟಳ್ಳಿ ಗ್ರಾಮದಲ್ಲಿ ಅವರ ಕುಟುಂಬಸ್ಥರು ಸಹ ಜಮಾಗೊಂಡಿರುವಂತದ್ದು. ಈಗಾಗಲೇ ಅವರ ಪತ್ನಿ ಬೆಂಗಳೂರಿಗೆ ತೆರಳಲು ಮುಂದಾಗಿರುವಂತದ್ದು ಶ್ರೀಪಾದ್.
thank you Suresh ಮಾಹಿತಿಗಾಗಿ. Kolar ದ ಸತೀಶ್ ಗೌಡ ಎಂಬಾತನಿಗೆ NIA ಅಧಿಕಾರಿಗಳು ವಿಚಾರಣೆಗೆ ಬರುವಂತೆ ನೋಟಿಸ್ ಅನ್ನ ನೀಡಿದ್ದಾರೆ. ಭಟ್ರಳ್ಳಿ ಗ್ರಾಮದ ಸತೀಶ್ ಗೌಡಗೆ NIA ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಶಂಕಿತ ಉಗ್ರರ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಈ ಸತೀಶ್ ಗೌಡನ್ಗೆ ಈಗ ನೋಟಿಸ್ ಅನ್ನ ಕೊಡಲಾಗಿದೆ. ಸತೀಶ್ ಗೌಡ ಭಟ್ರಳ್ಳಿ ಅವನು. ಈ ಸತೀಶ್ ಗೌಡನ್ಗೂ ಈ ಉಗ್ರರಿಗೂ ಏನ್ ಸಂಬಂಧ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಕಾಡಬಹುದು. NIA ಅಧಿಕಾರಿಗಳ ವಿಚಾರಣೆಗೆ ಹಾಜರಾಗುವಂತೆ ಈ ಸತೀಶ್ ಗೌಡನ್ಗೆ ನೋಟಿಸ್ ಅನ್ನ ನೀಡಲಾಗಿದೆ. ಇವತ್ತು ಬೆಂಗಳೂರು NIA ಕಚೇರಿಗೆ ಈತ ಹಾಜರಾಗಬೇಕು. ಕಾರಣ, ಸಿಮ್ ಕಾರ್ಡ್ ನೀಡಿರುವ ಆರೋಪದ ಅಡಿ ಸತೀಶ್ ಗೌಡಗೆ ಈಗ ನೋಟಿಸ್ ಅನ್ನ ನೀಡಲಾಗಿದೆ. ಈ ಸತೀಶ್ ಗೌಡ ಸಿಮ್ ಕಾರ್ಡ್ ಅನ್ನ ಕೊಟ್ಟಿದ್ದ. ಸಿಮ್ ಕಾರ್ಡ್ ನೀಡಿರುವ ಆರೋಪದ ಅಡಿ ಸತೀಶ್ ಗೌಡಗೆ ನೋಟಿಸ್ ಅನ್ನ ನೀಡಲಾಗಿದೆ. ಕುಟುಂಬಸ್ಥರಿಗೆ ನೋಟಿಸ್ ಅನ್ನ ನೀಡಿರುವಂತದ್ದು NIA ಅಧಿಕಾರಿಗಳು ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಬೆಂಗಳೂರಿನ NIA ಕಚೇರಿಗೆ ಬರಬೇಕು, ವಿಚಾರಣೆಗೆ ಹಾಜರಾಗಬೇಕು ಅಂತ ಈಗ ನೋಟಿಸ್ ಅನ್ನ ನೀಡಲಾಗಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತದ್ದು ಭಟ್ರಳ್ಳಿ ಗ್ರಾಮದ ಸತೀಶ್ ನಿವಾಸ. ಸತೀಶ್ ಮನೆಯನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಇದೇ ಮನೆ ನೋಟಿಸ್ ಅನ್ನ ಕೊಟ್ಟು ಹೋಗಿರುವಂತದ್ದು NIA ಅಧಿಕಾರಿಗಳು. ಆ ನೋಟಿಸ್ ಅನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಸಿಮ್ ಕಾರ್ಡ್ ಕೊಟ್ಟ ವಿಚಾರದ ಹಿನ್ನೆಲೆ ಈ ಸತೀಶ್ ಗೌಡನಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಇವತ್ತು ವಿಚಾರಣೆಗೆ ಬರಬೇಕು ಅಂತ ಹೇಳಿ ಬೆಂಗಳೂರಿನ NIA ಕಚೇರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನು ನೀಡಲಾಗಿದೆ ಈ Kolar ದ ಭಟ್ರಳ್ಳಿ ಗ್ರಾಮದ ಸತೀಶ್ ಗೌಡನಿಗೆ.
NIA ಅಧಿಕಾರಿಗಳು ಈಗಾಗಲೇ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಒಂದು ASI Chand Pasha, ಹಾಗೇನೆ ಆರೋಪಿ ಜುನೈದ್ನ ತಾಯಿ ಅನೀಸ್ ಫಾತಿಮಾ, ಹಾಗೇನೆ ಪರಪ್ಪನ ಅಗ್ರಹಾರದಲ್ಲಿ ವೈದ್ಯನಾಗಿ ಕೆಲಸ ಮಾಡ್ತಾ ಇದ್ದ ನಾಗರಾಜ್, ಈ ಮೂವರನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಇನ್ನು ಮತ್ತೊಂದು ಕಡೆ ಈ ಕೋಲಾರದ ಭಟ್ರಳ್ಳಿಯ ಸತೀಶ್ ಗೌಡನಿಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಸುರೇಶ್ ಫೋನ್ ಸಂಪರ್ಕದಲ್ಲಿ. ಸುರೇಶ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಖಂಡಿತ ಏನಂತ ಹೇಳಿದ್ರೆ ಏನು ಮೂವರು ಉಗ್ರರ ಶಂಕಿತ ಉಗ್ರರ ಬಂಧನಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಗೌಡ ಅವರಿಗೆ ನೋಟಿಸ್ ನೀಡಿರುವಂತದ್ದು. ಈಗಾಗಲೇ ಏನ್ ನೋಟಿಸ್ ಅನ್ನು ಅವರ ಪತ್ನಿ ಈಗ ಬೆಂಗಳೂರಿಗೆ ತೆರಳ್ತಾ ಇರುವಂತದ್ದು. ಅಂದ್ರೆ ಸತೀಶ್ ಗೌಡ ಸದ್ಯ ಮನೇಲಿ ಇಲ್ಲದ ಕಾರಣ ಈಗ ಅವರ ಪತ್ನಿ ನೋಟಿಸ್ ತೆಗೆದುಕೊಂಡು ರಾಷ್ಟ್ರೀಯ ತನಿಖಾ ತಂಡ ಬೆಂಗಳೂರಿರುವ ಕಚೇರಿಗೆ ತೆರಳ್ತಾ ಇರುವಂತದ್ದು. ಹೇಳ್ಬೇಕಂತ ಹೇಳಿದ್ರೆ ಏನು ವೈಟ್ ಫೀಲ್ಡ್ ನಲ್ಲಿ ಕೆಲಸ ಮೊಬೈಲ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಸತೀಶ್ ಗೌಡರು ಸಿಮ್ ನೀಡಿದಾರೆಂಬ ಏನು ಮಾಹಿತಿಯನ್ನು ಆಧರಿಸಿ ಇವತ್ತು ರಾಷ್ಟ್ರೀಯ ತನಿಖಾ ತಂಡ ಏನು ಇವರಿಗೆ ನೋಟಿಸ್ ಜಾರಿ ಮಾಡಿರುವಂತದ್ದು. ಈಗಾಗಲೇ ಸತೀಶ್ ಗೌಡ ಅವರಿಗೆ ನೋಟಿಸ್ ಜಾರಿ ಮಾಡಿದ್ರೆ ಅದು ಮನೆಯಲ್ಲಿ ಅವ್ರಿಲ್ಲದ ಕಾರಣ ಇವತ್ತು ಅವರ ಕುಟುಂಬಸ್ಥರು ನೋಟಿಸ್ ಅನ್ನು ಪಡೆದಿರುವಂತದ್ದು. ಈಗಾಗಲೇ ಏನು ಬೆಂಗಳೂರಿಗೆ ತೆರಳಲು ಇವತ್ತು ಅವರ ಪತ್ನಿ ಮತ್ತೆ ಅವರ ಕುಟುಂಬಸ್ಥರು ಹೋಗ್ತಾ ಇರುವಂತದ್ದು. ಪ್ರಮುಖವಾಗಿ ಏನು ಬೆಂಗಳೂರಲ್ಲಿ ಮೂವರು ಶಂಕಿತ ಬಂಧನ ಆಗಿರುವ ಹಿನ್ನೆಲೆಯಲ್ಲಿ ಇದನ್ನು ಆಧರಿಸಿ ಏನು ತನಿಖೆಯನ್ನು ಕೈಗೊಂಡಿರುವಂತಹ NIA ತಂಡ ಇವತ್ತು ಏನು Kolar ತಾಲೂಕಿನ ಏನು ಭಟ್ರಳ್ಳಿ ಗ್ರಾಮದಲ್ಲಿರುವಂತಹ ಸತೀಶ್ ಗೌಡ ಅವರಿಗೆ ಏನು ಪರಿಶೀಲನೆ ಬಂದಿರುವಂತದ್ದು. ಆ ಸಂದರ್ಭದಲ್ಲಿ ಸತೀಶ್ ಗೌಡರು ಇಲ್ಲದ ಕಾರಣ ಅವರ ಮನೆಗೆ ನೋಟಿಸ್ ನೀಡಿರುವಂತದ್ದು. ಈಗಾಗಲೇ ನೋಟಿಸ್ ಅನ್ನು ಪಡೆದಿರುವಂತಹ ಅವರ ಪತ್ನಿ ಬೆಂಗಳೂರಿಗೆ ತೆರಳ್ತಾ ಇರುವಂತದ್ದು. 10 ಗಂಟೆಗೆ ಇವತ್ತು ಏನು ಬೆಂಗಳೂರು ಕಚೇರಿಗೆ ತಲುಪಬೇಕಾಗಿತ್ತು. ಆದರೆ ಇವಾಗ ಏನು ತರಾತುರಿಯಲ್ಲಿ ಇವತ್ತು ಅವರ ಪತ್ನಿ ಏನು ಬೆಂಗಳೂರಿನ NIA ಕಚೇರಿಗೆ ತೆರಳ್ತಾ ಇರುವಂತದ್ದು ಶ್ರೀಪಾದ್. ಇನ್ನು ಪ್ರಮುಖವಾಗಿ ಈ ಸಿಮ್ ಕಾರ್ಡ್ ಯಾರಿಗೆ ನೀಡಿದರೆ ಎಂಬ ಮಾಹಿತಿಯನ್ನು ಸಹ ಈಗಾಗಲೇ ಕಲೆ ಹಾಕ್ತಿರುವಂತಹ ರಾಷ್ಟ್ರೀಯ ತನಿಖಾ ತಂಡ ಯಾರ್ಯಾರಿಗೆ ಈ ಸಿಮ್ ಹೋಗಿದೆ ಮತ್ತೆ ಯಾರ್ಯಾರು ಮಾತಾಡಿದರೆ ಎಂಬ ಮಾಹಿತಿಯನ್ನು ಸಹ ಪಡಿತಾ ಇರುವಂತದ್ದು.
ಓಕೆ,
ಇನ್ನ ಈಗಾಗಲೇ ಅವರ ಕುಟುಂಬಸ್ಥರು ಸಹ ಸಾಕಷ್ಟು ಆತಂಕಕ್ಕೀಡಾಗಿರುವಂತಹ, ಅಂದ್ರೆ ಸತೀಶ್ ಗೌಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಬೇರೆ ಏನೋ ವಿಚಾರದಲ್ಲಿ ಇದಾಗಿದ್ದಾರೆ ಎಂಬ ಆತಂಕದಲ್ಲಿ ಇವತ್ತು ಮನೆ ಮಾತಾಗಿರುವಂತದ್ದು. ಇವತ್ತು ಕೋಲಾರದ ಏನು ತಾಲೂಕಿನ ಭಟ್ಟಳ್ಳಿ ಗ್ರಾಮದಲ್ಲಿ ಅವರ ಕುಟುಂಬಸ್ಥರು ಸಹ ಜಮಾಗೊಂಡಿರುವಂತದ್ದು. ಈಗಾಗಲೇ ಅವರ ಪತ್ನಿ ಬೆಂಗಳೂರಿಗೆ ತೆರಳಲು ಮುಂದಾಗಿರುವಂತದ್ದು. ಶ್ರೀಪಾದ್.
Thank you Suresh ಮಾಹಿತಿಗಾಗಿ.